ಸಾಕಷ್ಟು ಸಮಾಜ ಸೇವೆಯ ಮೂಲಕ ಜನರ ಮೆಚ್ಚುಗೆ ಗಳಿಸಿರುವ ಭುವನ್ ರಾಜ್ ಫೌಂಡೇಶನ್ ಸಂಸ್ಥಾಪಕ ಚೇತನ್ ರಾಜ್ ರವರ ಜನರ ಬೇಡಿಕೆಯಂತೆ ಕನಕಗಿರಿಯ ದೇವಸ್ಥಾನದಲ್ಲಿ 8ರಿಂದ 10 ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಸಮುದಾಯವೊಂದನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಕನಕಗಿರಿಯ ಹಲವು ಸಮಸ್ಯೆಗಳನ್ನ ಮನಗಂಡಿರುವ ಚೇತನ್ ರಾಜ್ ರವರು ಎಲ್ಲವನ್ನ ಬಗೆಹರಿಸುತ್ತಾ ಬಂದಿದ್ದಾರೆ. ಇದರಿಂದ ಸಹಜವಾಗಿಯೇ ವಾರ್ಡ್ನ ಜನತೆಯ ಕೂಡ ಚೇತನ್ ರಾಜ್ ರವರಿಗೆ ರಾಜಕೀಯವಾಗಿ ಯಾವುದಾದ್ರೂ ಅಧಿಕಾರ ಸಿಗಬೇಕೆಂದು ಆಶಯ ವ್ಯಕ್ತಪಡಿಸಿದ್ದಾರೆ. ಇಂದು ಕನಕಗಿರಿಯಲ್ಲಿ ಭುವನ್ ರಾಜ್ ಫೌಂಡೇಶನ್ನ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಬಿಡುಗಡೆಗೊಳಿಸಿ ವಾರ್ಡ್ನ ಜನತೆಗೆ ಕ್ಯಾಲೆಂಡರ್ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಭುವನ್ ರಾಜ್ ಫೌಂಡೇಶನ್ನ ಯೋಗೀಶ್ ಗೌಡ ಸೇರಿದಂತೆ ಎಲ್ಲಾ ಸದಸ್ಯರು ಉಪಸ್ಥಿತರಿದ್ದರು.
ನಮಃ ಶಿವಾಯ. ಈ ಕನಕೇಶ್ವರ ದೇವಸ್ಥಾನದಲ್ಲಿ ನಾನು ಪೂಜೆ ಮಾಡ್ತೀನಿ. ಇಲ್ಲಿ ಕಾಮನಿಧಿ ಭುವನ್ ರಾಜ್ ಫೌಂಡೇಶನ್ ಅವರ ಇಂದ ಚೇತನ್ ರಾಜ್ ಅವರು ಇಲ್ಲಿ ಸಮುದಾಯ ಭವನ ಮಾಡಿಸ್ತಾ ಇದ್ದಾರೆ. ಇದರಿಂದ ಇದಕ್ಕೆ ತುಂಬ ಒಳ್ಳೆಯದಾಗತ್ತೆ, ಎಲ್ಲರಿಗೂ ಅನುಕೂಲ ಆಗತ್ತೆ. ಅದಕ್ಕೋಸ್ಕರ ಅವರು ಇನ್ನೂ ಒಳ್ಳೆ ಕೆಲಸ ಇದು ಮನೆಗೆ ಕನಕಗಿರಿಯವ್ರಿಗೂ ಎಲ್ಲ ಮಾಡಬೇಕು ಅಂತ ಅವರು ಅಂದ್ಕೊತಾ ಇದ್ದಾರೆ. ಎಲ್ಲರೂ ಅವರನ್ನು ಸಂತೋಷ ಪಡ್ತಾ ಇದ್ದಾರೆ. ಅವರು ಎಲ್ಲ ಮಾಡಿಸ್ತಾರೆ ಅಂತ ನಂಬಿಕೆ ಇಟ್ಕೊಂಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗತ್ತೆ, ಅವ್ರಿಗೂ ಒಳ್ಳೆಯದಾಗಬೇಕು ಅಂತ ರಾಜಕೀಯದಲ್ಲಿ ಅವರಿಗೆ ಎಲ್ಲ ದೇವರು ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಸಂತೋಷವಾಗಿ ಮಾಡಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ.
ಚೇತನ್ ಅವ್ರು ಬಂದಿದ್ದರು, ನಾವೆಲ್ಲ ಕೇಳ್ಕೊಂಡ್ವಿ. ಅದಕ್ಕೆ ಅದನ್ನು ಸಮುದಾಯ ಭವನ ಮಾಡಿಕೊಡ್ತೀನಿ ಅಂತ ಹೇಳವ್ರೆ, ಮಾಡ್ತಾವ್ರೆ. ಮುಂದೆ ನಮಗೂ ಒಳ್ಳೆಯ ಅನುಕೂಲ ಆಗಬೇಕು, ಎಲ್ಲರಿಗೂ ಚೆನ್ನಾಗಿ ಮಾಡಿಕೊಡ್ಲಿ. ಓಟೆಲ್ಲ ಅವ್ರಿಗೆ ಹಾಕಿ ಗೆಲ್ಲಿಸ್ತೀವಿ ನಾವು. ಸಹಾಯ ಎಲ್ಲ ಮಾಡ್ತಾಯಿದ್ದಾರೆ, ಬೀದಿ ಬೀದಿಗೂ ಬಂದು ಎಲ್ಲ ಏನು ಯೋಗಕ್ಷೇಮ ಅಂತ ಕೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ.
ಚೇತನ್ ಸರ್ ಅನಿವಾರ್ಯವಾಗಿ ಬಂದು ದೇವಸ್ಥಾನಕ್ಕೆ ಬಂದರು. ನಾವು ಒಂದು ಸ್ವಲ್ಪ ದೇವಸ್ಥಾನ ಅನುಕೂಲ ಮಾಡಿ ಅಂತ ಹೇಳೋದಕ್ಕೆ ಇಷ್ಟೆಲ್ಲ ಕೆಲಸ ಮಾಡಿಕೊಟ್ರೆ, ಇನ್ನೊಂದು ಸ್ವಲ್ಪ ಕೆಲಸ ಐತೆ, ಅಭಿವೃದ್ಧಿ ಮಾಡಿಕೊಡ್ತಾರೆ ಅಂತ ಮಾಡ್ತಾರೆ. ಅವ್ರು ಬರ್ತಾರೆ, ಯಾರು ಬರ್ತಾರೆ ಪಾಪ, ಯಾವಾಗಲೂ ಇಲ್ಲೇ ಇರ್ತಾರೆ. ದಿನ ಒಂದು ಬಾರಿ ಎರಡು ಬಾರಿ ಬಂದು ನೋಡ್ಕೊಂಡು ಹೋಗ್ತಾರೆ. ಈಗ ಮೊನ್ನೆ ಭಾನುವಾರ ಏನೋ ತಾರಸಿ ಆಯಿತು.
ಜನರ ಕಷ್ಟಕ್ಕೆ ಸ್ಪಂದಿಸ್ತಾರೆ ಚೇತನ್ ಅವರು.
ಸುಮ್ಮನೆ ಹೇಳೋದೆಲ್ಲ ಮಾಡ್ತಾವ್ರೆ ಪಾಪ. ಇದು ದೀಪಾವಳಿ ಅವತ್ತಿನಿಂದ ಸ್ಟಾರ್ಟ್ ಮಾಡ್ಕೊಂಡು ಬರ್ತಾವ್ರೆ, ಮಾಡ್ತಾರೆ ಪಾಪ. ಸುಮ್ಮನೆ ಹೇಳೋದಲ್ಲ, ಮಾಡ್ತಾರೆ.
ಕಾರ್ಪೊರೇಷನ್ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಇಂದ ಟಿಕೆಟ್ ಕೊಡ್ತಾರ ಅಂತ ಅನ್ಸುತ್ತೆ ನಿಮಗೆ?
ಕೊಡಲಿ ಬಿಡಲಿ, ಅವ್ರಿಗೆ ಇದು ನಿಂತ್ಕೊಂಡ್ರೆ ನಾವು ಅವ್ರಿಗೆ ಓಟ್ ಹಾಕ್ತೀವಿ. ಬಟ್ ಅವ್ರಿಗೆ ಕೊಡಬೇಕು, ಅನಿವಾರ್ಯ ಗೆಲ್ತಾರೆ ಪಾಪ. ಯಾಕಂದ್ರೆ ಅವ್ರು ಕೆಲಸ ಮಾಡೋರೆ ಹೇಳಿ.
ಕಾಂಗ್ರೆಸ್ ಇಂದ ಟಿಕೆಟ್ ಕೊಡ್ಲಿಲ್ಲ ಅಂತಂದ್ರೆ?
ಅವ್ರೇನೋ ಅವತ್ತು ಇಂಡಿಪೆಂಡೆಂಟಾಗಿ ನಿಂತ್ಕೊತೀನಿ ಅಂತಂದರು. ನಿಂತ್ಕೊಂಡ್ರೆ ಇಲ್ಲ, ಆದಷ್ಟು ಅವರೇ ಬರ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ.
ಸಮುದಾಯ ಭವನ ನಿರ್ಮಾಣ ಮಾಡಿಕೊಟ್ರೆ ಓಟ್ ಹಾಕ್ತೀವಿ ಇಲ್ಲಿ ಜನಗಳು ಅಂತ ಹೇಳಿದರು. ಹೇಳಿದ್ದೆ ನಾನು. ಅದಕ್ಕೆ ಇವಾಗ ಅವರು ಅವ್ರು ಹೇಳಿದಂತೆ ಮಾತಿನಂತೆ ನಡ್ಕೊಂಡಿದ್ದಾರೆ. ಈಗ ನಮ್ಮ ಮಾತಿನಂತೆ ನಾವು ನಡ್ಕೋಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡಿದ್ವಿ. ಇಲ್ಲಿ ನಮ್ಮ 12ನೇ ಕ್ರಾಸಲ್ಲಂತೂ ಪೂರ್ತಿ ಅವ್ರಿಗೆ ಸಪೋರ್ಟ್ ಇದೆ. ಈಗಿರೋ ಕಾರ್ಪೊರೇಟ್ರು ಯಾವತ್ತೂ ಅವ್ರೇನು ಕೆಲಸ ಮಾಡಿಲ್ಲ. ಇದನ್ನೇ ಹಿಂದೆನೂ ಹೇಳಿದ್ದೀನಿ, ಇವಾಗಲೂ ಹೇಳ್ತಿದ್ದೀನಿ, ಯಾವತ್ತೂ ಅವ್ರ ಕೆಲಸನೇ ಮಾಡಿಲ್ಲ, ಬಂದೇ ಇಲ್ಲ.
ಬಂದೇ ಇಲ್ಲ.
ಕಾಂಗ್ರೆಸ್ ಪಾರ್ಟಿಯಿಂದ ಟಿಕೆಟ್ ಕೊಡದೆ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ರೆ ಸಪೋರ್ಟ್ ಮಾಡ್ತಾರೆ ನಿಮ್ಮ ವಾರ್ಡಲ್ಲಿ?
ಸಪೋರ್ಟ್ ಮಾಡ್ತೀವಿ, ನಮ್ಮ ಸಪೋರ್ಟ್ ಯಾವಾಗಲೂ ಇದೆ.
ನಮ್ಮ ಭುವನ್ ರಾಜ್ ಫೌಂಡೇಶನ್ ಅವರು ಎಲ್ಲ ಸದಸ್ಯರು ಕನಕಗಿರಿಗೆ ನೀವು ಆಯ್ಕೆ ಮಾಡ್ಕೊಂಡಿಲ್ಲ ಸರ್, ನಮ್ಮ ನಾಯಕರಿಗೆ ಹೇಳ್ತಾರೆ ನಾವು ಆಯ್ಕೆ ಮಾಡ್ಕೊಂಡಿಲ್ಲ, ನಮಗೆ ಕಾಂಗ್ರೆಸ್ಸಿಂದ ಟಿಕೆಟ್ ಕೊಟ್ಟರು ಮಾತ್ರ ನಾನು ನಿಲ್ಲೋದು ಅಂತಂದು. ಸೊ ಇಲ್ಲಿ ಜನಗಳು ಸರ್ ನಮ್ಮ ಕಾಂಗ್ರೆಸ್ ಟಿಕೆಟ್ ಕೊಟ್ಟರು ಅಂತಲ್ಲ, ನೀವೇನೇ ಅಧಿಕಾರ ಇಲ್ದೇ ಸಮುದಾಯ ಭವನ ಕಟ್ಟಿಸಿದ್ದೀವಿ. ಇದೇ ನಮ್ಮ ಭುವನ್ ರಾಜ್ ಫೌಂಡೇಶನ್ ವತಿಯಿಂದ 8 ಲಕ್ಷ ಖರ್ಚಾಗಿದೆ ಸರ್ ಇದಕ್ಕೆ. ಸೊ ಇನ್ನೂ 2 ಲಕ್ಷ ಆಗಲಿ 3 ಲಕ್ಷ ನಾವು ತಲೆ ಕೆಡಿಸ್ಕೊಳ್ಳಿಕ್ಕೆ, ನಾವೇನು ರಾಜಕೀಯವಾಗಿ ನಾವು ಇದನ್ನು ಮಾಡಬೇಕು ಅನ್ನೋದೇನಿಲ್ಲ. ನಮ್ಮ ಫೌಂಡೇಶನ್ ವತಿಯಿಂದ ನಮ್ಮದೇ ಆದ ಒಂದು ಫೌಂಡೇಶನ್ ಕಟ್ಟಿ ಅದನ್ನು ಹೆಮ್ಮರವಾಗಿ ಬೆಳೆಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಭಿಪ್ರಾಯ ಇದ್ದು, ನಮ್ಮ ಸಂಸ್ಥಾಪಕರು ನಮ್ಮ ನಾಯಕರು ಚೇತನ್ ರಾಜ್ ಅವರು ನಮಗೆ ಆಶ್ರಯ ಕೊಟ್ಟವ್ರೆ. ಸೊ ನಾವಿಲ್ಲಿ ಜನಕ್ಕೆ ಏನಾಗಿದೆ ಅಂದರೆ, ಚೇತನ್ ರಾಜ್ ಅವರೇ ನೀವು ಇಲ್ಲಿ ಬಂದು ನಿಂತ್ಕೋಬೇಕು, ನೀವು ಯಾವುದೇ ಅಧಿಕಾರ ಇಲ್ದೇ ಈ ಕೆಲಸ ಮಾಡಿಕೊಡ್ತೀರಿ, ಮತ್ತು ಯಾವ್ದಾರ ಕಾಂಗ್ರೆಸ್ಸಿಂದ ಟಿಕೆಟ್ ಕೊಡಲಿಲ್ಲ ನಿಲ್ಲಲ್ಲ ಅಂತ ಹೇಳ್ತಾರೆ ನಮ್ಮ ನಾಯಕರು. ನಮ್ಮ ನಾಯಕರಿಗೆ ಇವ್ರನ್ನ ಬಿಡ್ತಾ ಇಲ್ಲ ಇಲ್ಲಿ ನಿವಾಸಿಗಳು. ಕಾಂಗ್ರೆಸ್ಸಿಂದ ಕೊಟ್ಟರು ಒಂದು, ಕೊಡಿದ್ರೆ ಇಲ್ಲ ಸರ್, ನೀವು ಪಕ್ಷೇತರ ನನಗೆ ನೀವು ಗೆದ್ದೇ ತೋರಿಸ್ತೀನಿ, ಇಲ್ಲಿಗೆ ನಾವು ಗೆಲ್ಸ್ಕೊಂಬರ್ತೀವಿ ನಿಮ್ಮನ್ನ. ಆ ಉದ್ದೇಶದಿಂದ ಕೆಲವು ಪಕ್ಷಗಳು, ಅನ್ಯ ಪಕ್ಷಗಳು ಇದೇ ನಮ್ಮ ಚೇತನ್ ರಾಜವನ್ನ ಅವರು ಮನಸ್ಸು ಮಾಡಿದ್ರೆ ಈಗ 2 ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳು ಕಾಯ್ತಾ ಕುಂತವೆ. ಅವರು ನನ್ನ ಸ್ಟಾರ್ಟಿಂಗು ಇಲ್ಲೇ, ಅಂತ್ಯನೂ ಇಲ್ಲೇ. ನಾನು ಸ್ಟಾರ್ಟ್ ಮಾಡಿದ್ದೆ ಕಾಂಗ್ರೆಸ್ಸಿಂದ, ಕಾಂಗ್ರೆಸ್ಸಲ್ಲೇ ಅಂತ್ಯ ಆಗಬೇಕು. ಸೊ ಆ ರೀತಿ ಪಣ ತೊಟ್ಟವ್ರಿಗೆ ದಯವಿಟ್ಟು ಹಿರಿಯ ನಾಯಕರು ಕಾಂಗ್ರೆಸ್ನವರು ಇಂಥ ಯುವಕ ನಾಯಕರಿಗೆ ಬೆಳೆಸಲಿಕ್ಕೆ ದಯಮಾಡಿ ಇಂಥವ್ರಿಗೆ ಒಂದು ಟಿಕೆಟ್ ಅವಕಾಶ ಕೊಡಬೇಕಂತ ಕೇಳ್ಕೊಳ್ತಾ, ಮತ್ತು ನಮ್ಮ ಭುವನ್ ರಾಜ್ ಫೌಂಡೇಶನ್ ಸದಾ ಬೆನ್ನೆಲುಬಾಗಿ ಕನಕಗಿರಿಗೆ ಸದಾ ಏನು ಬೇಕು ನಾವು ಮಾಡ್ಕೊಡೋಕೆ ಸದ್ಯ ನಾವು ರೆಡಿ ಇದ್ದೀವಿ. ದಯವಿಟ್ಟು ಹಿರಿಯ ಮುತ್ಸದ್ದಿಗಳಿಗೆ ಕಾಂಗ್ರೆಸ್ನ 25 ವರ್ಷ 35 ವರ್ಷದ ರಾಜಕೀಯ ಆಳೋರು ಒಂದೇ, ಅದೇನು ಹೇಳ್ತಿಲ್ಲ ಸರ್, ಒಂದು ಗಾಳಿ 10 ಎಕರೆ ಆಲ ಮರ ಇರೋದು ಒಂದೇ, 1 ಎಕರೆ 8 ಅಡಿ ಗಂಧದ ಮರ ಇದೆ. ಆ ಥರ ನಮ್ಮ ಚೇತನ್ ರಾಜ್ ಅವರು ನಮ್ಮ ನಾಯಕರು. ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ಏಕೆಂದ್ರೆ ನಾನು ಚಿಕ್ಕಿನ ಜೊತೆನೇ ಬೆಳೆದಿರೋದು ನಾವು. ನಾನು ಹೆಮ್ಮೆಯಿಂದ ಹೇಳ್ತೀನಿ ಅವ್ರ ಬುದ್ಧಿ ಏನು ಎಂತು ಅಂತ. ಸೊ ಹಾಗಾಗಿ ದಯವಿಟ್ಟು ನಾವು ಅಂದರೆ ಸಕ್ಕೆ ಅನ್ಯ ಪಕ್ಷಗಳು ಕರೀತಾ ಕುಂತಾರೆ, ನಿಮ್ಮಂಥ ನಾಯಕ ಬೇಕು ನಮಗೆ, ಬನ್ನಿರಿ ನೀವು ಯುವಕರು ಅಂತ ಕೇಳ್ತಾ ಕುಂತಾರೆ. ಸೊ ಆದರೆ ಕನಕಗಿರಿ ಜನಗಳು ಬಿಡ್ತಾಯಿಲ್ಲ. ಸಹ ಕಾಂಗ್ರೆಸ್ಸಿಂದ ಕೊಟ್ಟರು ಒಂದು, ನೀವು ಕೊಡಿದ್ರು ಚಿಂತೆ ಮಾಡಬೇಡಿ, ಪಕ್ಷೇತರದಿಂದ ನಾವು ಗೆಲ್ಸ್ಕೊ ಬರ್ತೀವಿ ಅಂತ ಹೇಳ್ತಾವ್ರೆ. ಸೊ ಅದಕ್ಕೆ ಆ ಜನಗಳಿಗೆ ನಾವು ತುಂಬ ಚಿರಋಣಿ. ನಮ್ಮ ನಾಯಕರ ಕಡೆಯಿಂದ ನಾನು ಚಿರಋಣಿ ಕೇಳ್ತಾ ಈ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.